ಆ ಊರಲ್ಲಿ ಗಂಡು ಮಕ್ಕಳ ಮದುವೆಯೇ ಆಗ್ತಿಲ್ಲ. ವಯಸ್ಸು 40ರ ಹತ್ತಿರ ಬಂದ್ರೂ ಮದುವೆ ಭಾಗ್ಯ ಬರ್ತಿಲ್ಲ. ಹೀಗಾಗಿ ದಿಕ್ಕು ಕಾಣದ ಗಂಡು ಮಕ್ಕಳು ಮಾದಪ್ಪನ ಸನ್ನಿಧಿಗೆ ಪಾದಯಾತ್ರೆ ಹೊರಟಿದ್ದಾರೆ.
ಈ ಅನ್ಯಾಯಕಾರಿ ಬ್ರಹ್ಮಸುಂದರನ ಸನ್ಯಾಸಿ ಮಾಡಬಹುದೇ ಅನ್ನೋ ಹಾಡು ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ದಶಕದ ಹಿಂದೆ ರಚಿಸಿದ್ದ ಹಾಡು ಇದ್ದಕ್ಕಿದ್ದಂತೆ ಎಲ್ಲೆಲ್ಲೂ ಸದ್ದು ಮಾಡುವುದಕ್ಕೆ ಶುರುವಾಗಿತ್ತು. ಮದುವೆಯಾಗದ ಹುಡುಗರನ್ನೇ ಇಟ್ಕೊಂಡು ಸಿಕ್ಕಾಪಟ್ಟೆ ರೀಲ್ಸ್ ಮಾಡಿದ್ರು. ಆ ಹಾಡಿಗೂ ಇವರ ಪರಿಸ್ಥಿತಿಗೂ ಸೇಮ್ ಟು ಸೇಮ್ ಹೊಂದಾಣಿಕೆ ಆಗ್ತಿದೆ ನೋಡಿ. ವಯಸ್ಸು ಏರ್ತಾನೇ ಇದೆ, ತಲೆ ಕೂದಲೆಲ್ಲ ಹಣ್ಣಾಗ್ತಿದೆ, ಆದ್ರೆ ಹೆಣ್ಣು ಮಾತ್ರ ಸಿಗ್ತಿಲ್ಲ. ಒಂದೇ ಊರಲ್ಲಿ ಬರೋಬ್ಬರಿ 80 ಯುವಕರು ಹೆಣ್ಣು ಸಿಗದೆ ಪರಿತಪಿಸ್ತಿದ್ದಾರಂತೆ. ಹೀಗಾಗಿ ಮಾದಪ್ಪನ ಮೊರೆ ಹೋಗಿದ್ದಾರೆ. ನೀನೇ ದಾರಿ ತೋರಿಸ್ಬೇಕು, ನೀನೇ ಕಂಕಣ ಭಾಗ್ಯ ಕೊಡಿಸ್ಬೇಕು ಅಂತ ಪಾದಯಾತ್ರೆ ಮಾಡ್ತಿದ್ದಾರೆ. ಕನ್ಯೆಗಾಗಿ ಪಾದಯಾತ್ರೆ ಹೊರಟರು 50ಕ್ಕೂ ಹೆಚ್ಚು ಜನ. ಮಾದಪ್ಪನ ಮೊರೆ, ಮದುವೆಯಾಗದ ಗಂಡ್ಮಕ್ಕಳ ಕಣ್ಣೀರ ಕರೆ. ಮಂಡ್ಯ ಜಿಲ್ಲೆಯ ಅವ್ವೇರಹಳ್ಳಿ ಗ್ರಾಮದಲ್ಲಿ ಗಂಡ್ಮಕ್ಕಳು ಮದುವೆಯಾಗದೆ ವರ್ಷವೇ ಕಳೆದೋಗಿವೆ. ಮೇಲಿಂದ ಮೇಲೆ ಹೆಣ್ಮಕ್ಕಳ ಮದುವೆಯಾದ್ರೂ ಯುವಕರಿಗೆ ಮಾತ್ರ ಕಂಕಣ ಭಾಗ್ಯ ಕೂಡಿ ಬರ್ತಿಲ್ಲ. ಇಲ್ಲಿನ ಬಹುತೇಕರೆಲ್ಲ ವ್ಯವಸಾಯವನ್ನೇ ನಂಬಿಕೊಂಡು ಜೀವನ ನಡೆಸ್ತಿದ್ದಾರೆ. ಹೀಗಾಗಿಯೋ ಏನೋ ಹೆಣ್ಣು ಕೊಡೋದಕ್ಕೆ ಹಿಂದೆ ಮುಂದೆ ನೋಡ್ತಿದ್ದಾರಂತೆ. ಊರೂರು ಅಲೆದ್ರು ಒಂದೇ ಒಂದು ಹೆಣ್ಣು ತೋರಿಸ್ತಿಲ್ಲ. ಹೀಗಾಗಿ ಒಂದೇ ಒಂದು ಊರಲ್ಲಿ 80ಕ್ಕೂ ಹೆಚ್ಚು ಯುವಕರು ಇನ್ನೂ ಬ್ರಹ್ಮಚಾರಿಗಳಾಗಿಯೇ ದಿನ ದೂಡ್ತಿದ್ದಾರೆ. ಮದುವೆ ಅನ್ನೋದು ಮರೀಚಿಕೆಯಾಗಿದ್ದು ನಕ್ಷತ್ರ ಎಣಿಸ್ತಾ ಮಧುಮಾಸದ ಕನಸು ಕಾಣ್ತಿದ್ದಾರೆ. ಹೆಣ್ಣು ಸಿಗದೆ ಬೇಸತ್ತ ಯುವಕರೆಲ್ಲ ಸೇರ್ಕೊಂಡು ಊರಲ್ಲಿ ಬಸವೇಶ್ವರ ಗೆಳೆಯರ ಬಳಗ ಅನ್ನೋ ಸಂಘ ಮಾಡಿಕೊಂಡಿದ್ದಾರೆ. ಊರೂರು ಅಲೆದ್ರೂ ಕನ್ಯಾಭಾಗ್ಯ ಸಿಗ್ತಿಲ್ಲ. ದೇವರೇ ದಯೆ ತೋರ್ಬೇಕು ಅಂತ ಸಿದ್ಧಲಿಂಗ ಶಿವಾಚಾರ್ಯ ಸ್ವಾಮಿಗಳ ನೇತೃತ್ವದಲ್ಲಿ 3 ದಿನ male mahadeshwara ಬೆಟ್ಟದ ಪಾದಯಾತ್ರೆ ಹಮ್ಮಿಕೊಂಡಿದ್ದಾರೆ. ಸುಮಾರು 50ಕ್ಕೂ ಹೆಚ್ಚು ಯುವಕರು ಮಾದಪ್ಪನ ಸನ್ನಿಧಿಗೆ ಹೆಜ್ಜೆ ಹಾಕ್ತಿದ್ದು, ಇನ್ನಾದ್ರೂ ಕನ್ಯೆ ಕರುಣಿಸಪ್ಪ ಅಂತ ದಾರಿಯುದ್ದಕ್ಕೂ ಮೊರೆ ಇಡ್ತಿದ್ದಾರೆ.
ನಮ್ಮ ಗ್ರಾಮದ ಏನು ನವ ಯುವಕರಿದ್ದಾರೆ ಅವ್ರಿಗೆಲ್ಲ ಒಂದು ಮದುವೆ ಒಂದು ಕಂಕಣ ಭಾಗ್ಯ ಕೂಡಿ ಬರಲಿ ಅನ್ನೋದೇ ಒಂದು ಉದ್ದೇಶ. ನಮ್ಮ ಪೂರ್ವಜರು ಪಾದಯಾತ್ರೆ ಹೋಗ್ತಿದ್ರು. ಅವಾಗ ಮಳೆ ಬೆಳೆ ಮತ್ತು ಮದುವೆ ವಿಚಾರದೊಳಗೆ ಯಾವುದೇ ಒಂದು ಕುಂದು ಕೊರತೆ ಇರಲಿಲ್ಲ. ಆದ್ದರಿಂದ ನಾವು ಕೂಡ ಅದು ಸ್ವಲ್ಪ ದಿನ ಅದು ಆ ಪೂರ್ವಜರು ಹೊರಟಿದಂಥ ಪಾದಯಾತ್ರೆ ಸ್ವಲ್ಪ ದಿನ ನಿಂತಿತ್ತು. ಈ ಒಂದು ಉದ್ದೇಶದಿಂದ ನಿಂತಿದ್ದಲ್ಲ, ಮತ್ತೆ ಪಾದಯಾತ್ರೆಯನ್ನು ಮಾಡಿದರೆ ಮಾದಪ್ಪಯ್ಯನ ಕರುಣೆಯನ್ನು ತೋರಿಸ್ತಾನ.
ಯುವಕರ ಜೊತೆಗೆ ಊರಿನ ಹಿರಿಯರು ಕೂಡ ಪಾದಯಾತ್ರೆ ನಡೆಸ್ತಿದ್ದಾರೆ. ನಮ್ಮೂರಿನ ಮಕ್ಕಳಿಗೆ ಬೇಗ ಮದುವೆ ಆಗಲಿ, ಊರಲ್ಲಿ ಉತ್ತಮ ಮಳೆ ಬೆಳೆ ಆಗಲಿ ಅಂತ ಪಾದಯಾತ್ರೆಗೆ ಸಾಥ್ ನೀಡುತ್ತಿದ್ದಾರೆ.
ಮದುವೆ ಆಗಿಲ್ಲ, ಬ್ಯಾಚುಲರ್ ಆಗಿದ್ದಾರೆ, ಅವ್ರಿಗೆಲ್ಲ ಒಂದು ಎಲ್ಲರಿಗೂ ಊರಿನ ಒಳಿತಿಗಾಗಿ ನಾವು ಸ್ವಲ್ಪ ಸಪೋರ್ಟಿಂಗು.
ಅಂದರೆ ಎಲ್ಲ ಆರಂಭಸ್ಥರು ಮತ್ತು ಪೆಟ್ರೋಲ್ ಬಂಕು ಈ ಥರ ಹೋಗ್ತಾಯಿದ್ದಾರೆ. ಎಲ್ಲ ಜಾಬು ಜಾಸ್ತಿ ಕೇಳೋದ್ರಿಂದ ಇದು ಮಾಡ್ತಾರೆ. ಹಾಂ, ಎಲ್ಲರಿಗೂ ಒಳ್ಳೇದಾಗಬೇಕು, ನಮ್ಮೂರೇ ಫುಲ್ ಒಳ್ಳೇದಾಗಬೇಕು ಊರು ಹುಡುಗರುಗಳಿಗೆ.
ಒಟ್ನಲ್ಲಿ ಸರ್ಕಾರಿ ಕೆಲಸವೇ ಬೇಕು, ಬೆಂಗಳೂರಲ್ಲಿ ಕೈತುಂಬ ಸಂಬಳ ಇರೋ ಜಾಬೇ ಬೇಕು, ಆಸ್ತಿ ಇದ್ರೆ ಒಳ್ಳೆ ಫಸಲು ತರೋ ತೋಟವೇ ಬೇಕು. ಹೆಣ್ಮಕ್ಕಳ ಇಂಥ ಡಿಮಾಂಡ್ನಿಂದಾಗಿಯೇ ಹುಡುಗರು ಬ್ರಹ್ಮಚಾರಿಗಳಾಗ್ತಿರೋದು. ಸುನಿಲ್ ಗೌಡ, News18 Mandya.